ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪ್ರೇಮ್ ರಾಮ್ ಜೊತೆಲಿ ಕಾರಲ್ಲಿ ಹೋಗ್ತಾ ಇರ್ತಾಳೆ. ರಾಮ್, ನಿನ್ನೆ ಆಗಿದ್ದ ಘಟನೆನೇ ಇನ್ನ ಅಂತಾಳೆ prema. prema, ನಿನ್ನೆ ಆಗಿದ್ದು ನಿನ್ನೆಗೆ ಬಿಟ್ಬಿಡ್ತೀಯಾ, ಅದನ್ನು ಇನ್ನು ಕ್ಯಾರಿ ಮಾಡಬೇಕಾ ಅಂತಾನೆ ರಾಮ್. ಯಾಕೋ ನನಗೆ ಸಮಾಧಾನ ಆಗ್ತಿಲ್ಲ ರಾಮ್ ಅಂತಾಳೆ prema. ನನಗಂತೂ ಸಮಾಧಾನ ಆಯಿತು, ಬೆಟ್ಟದಾಗ ಬಂದಿದ್ದ ಸಮಸ್ಯೆ ಬೆಣ್ಣೆ ಹಂಗೆ ಕರ್ಗೋಯ್ತು. ನಿನ್ನ ತಪ್ಪನ್ನು ನೀನು ಒಪ್ಕೊಂಡಿದ್ಯಾ, ಅದಕ್ಕೆ ಪಶ್ಚಾತ್ತಾಪ ಪಡ್ತಿದ್ಯಾ ಅನ್ನೋದು ನನಗೆ ಗೊತ್ತಾಗಿದೆ ಅಲ್ವಾ, ಅದು ಸಾಕಲ್ವಾ prema? ಪ್ಲೀಸ್ ಇವಾಗ ಈ ಟಾಪಿಕ್ ಬಿಟ್ಟು ನಗ್ತೀಯಾ ಅಂತಾನೆ ರಾಮ್. ರಾಮ್, ಸ್ವಲ್ಪ ಗಾಡಿ ನಿಲ್ಲಿಸು, ದೇವಸ್ಥಾನದ ದಾರಿ ಇರೋದು ಆ ಕಡೆ, ನೀನ್ಯಾಕೆ ಈ ಕಡೆ ಹೋಗ್ತಿದ್ಯಾ, ದೇವಸ್ಥಾನದ ದಾರಿ ಮರ್ತೋಯ್ತಾ ಅಂತಾಳೆ prema. ಇಲ್ಲ prema, ಎಲ್ಲ ನೆನಪಿದೆ, ದೇವಸ್ಥಾನಕ್ಕೆ ಆಮೇಲೆ ಹೋಗೋಣ, ಅದಕ್ಕಿಂತ ಮೊದಲು ಒಂದು ಮುಖ್ಯವಾದ ಕೆಲಸ ಇದೆ, ಮೊದಲು ಅಲ್ಲಿಗೆ ಹೋಗೋಣ ಅಂತಾನೆ ರಾಮ್. ನಿನ್ನ ಕೆಲಸನ ಅಂತಾಳೆ prema. ನಂದು ಅಂತನೂ ಅನ್ಕೋಬೋದು, ನಮ್ಮದು ಅಂತನೂ ಅನ್ಕೋಬೋದು ಅಂತಾನೆ ರಾಮ್. ಅರ್ಥ ಆಗಿಲ್ವೋ ಅಂತಾಳೆ prema. ಹೋಗಿದ್ಮೇಲೆ ಗೊತ್ತಾಗುತ್ತೆ ಅಂತಾನೆ ರಾಮ್. ಅಲ್ಲ, ನಿನಗೇನಾದರೂ ಕೆಲಸ ಇದ್ದರೆ ನೀನೇ ಮುಗಿಸ್ಕೋಬೋದಲ್ವಾ, ಸುಮ್ಮನೆ ನಾನ್ಯಾಕೆ ಅಂತ ಅಂತಾಳೆ prema. ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ, ನಾನು ಎಲ್ಲಿ ಕರ್ಕೊಂಡು ಹೋಗ್ತೀನೋ ನೀನು ಅಲ್ಲಿಗೆ ಬರಬೇಕು ಅಷ್ಟೇ ಅಂತಾನೆ ರಾಮ್. ಸರಿ ಕೆಳಗಿಳಿ ಅಂತಾನೆ ರಾಮ್. ಇದು ನಿನ್ನ ಕೆಲಸ ಅಲ್ವಾ, ನೀನೇ ಹೋಗ್ಬಾರೋ, ಅಲ್ಲಿ ದೊಡ್ಡವರೆಲ್ಲ ಇರ್ತಾರೆ, ಸುಮ್ಮನೆ ನಾನು ಯಾಕೆ ಅಂತ ಅಂತಾಳೆ prema. ನಮ್ಮ ಕೆಲಸ ಅಂತ ಹೇಳಿದೆ ತಾನೇ ಅಂತಾನೆ ರಾಮ್. ಏನು ನಮ್ಮ ಕೆಲಸ, ಪೂಜೆ ಸಾಮಾನು ಏನಾದರೂ ಸಿಗುತ್ತಾ ಇಲ್ಲಿ ಅಂತಾಳೆ prema. ನಿನ್ನನ್ನು ಶಾಪಿಂಗ್ ಮಾಡಿಸೋಕೆ ಕರ್ಕೊಂಡು ಬಂದಿದ್ದೀನಿ ಅಂತಾನೆ ರಾಮ್. ಶಾಪಿಂಗಾ ನನ್ನನ್ನು ಅಂತಾಳೆ prema. ಅಲ್ಲ, ನಿಮ್ಮ ಅಜ್ಜಿಗೆ. ಲೇ ತರಲೆ, ನೀನು ನಮ್ಮನೆಗೆ ಬಂದ ಮೇಲೆ ನಿನಗೆ ಬೇಕಾಗಿದ್ದನ್ನು ಕೊಡಿಸೋದು ನನ್ನ ಜವಾಬ್ದಾರಿ ಅಲ್ವಾ, ಇವತ್ತು ನಿನಗೆ ಇಲ್ಲಿ ಏನೇನು ಇಷ್ಟ ಆಗುತ್ತೋ ಎಲ್ಲನೂ ತಗೋಬೋದು, ನಾನು ನಿನಗೆ ಕೊಡಿಸ್ತೀನಿ ಸರಿನಾ? ಹಲೋ ಏನಾಯಿತು ಅಂತಾನೆ ರಾಮ್. ರಾಮ್ ಸ್ವಲ್ಪ ಜಿಗಿಡ್ತೀಯಾ ಅಂತಾಳೆ prema. ರಾಮ್ ಜಿಗಿಡ್ತಾನೆ. ಹಾ ಅಂತ prema ಕೂಗ್ತಾಳೆ. ಮೆತ್ತಗೆ, ಯಾರಾದರೂ ಕೇಳಿಸ್ಕೊಂಡ್ರೆ ನಾನು ನಿನಗೇನೋ ಮಾಡ್ತಿದ್ದೀನಿ ಅಂತ ತಪ್ಪು ತಿಳ್ಕೊತಾರೆ ಅಂತಾನೆ ರಾಮ್. ಇದ್ದಕ್ಕಿದ್ದ ಹಾಗೆ ಶಾಪಿಂಗ್ ಯಾಕೆ ನೆನಪಾಯ್ತು ಅಂತಾಳೆ prema. ನೀನು ಇಳಿ, ನಾನು ಹೇಳ್ತೀನಿ ಅಂತಾನೆ ರಾಮ್. ಈಚೆ ಅಂಗಡಿಗೆ ಬರ್ತಾರೆ ರಾಮ್. ನೋಡು prema, ಅದೇ ಯಾ ಅದ್ಯಾಕೆ ಇದ್ಯಾಕೆ ಅನ್ನೋ ಹಾಗಿಲ್ಲ, ನಾನು ಕೊಡಿಸಿದ್ದನ್ನೆಲ್ಲ ತಗೋಬೇಕು ಅಂತಾನೆ ರಾಮ್. prema ಅಲ್ಲಿರೋದನ್ನೆಲ್ಲ ಶಾಕ್ನಿಂದ ನೋಡ್ತಾಳೆ. ಏನು ಹಾಗೆ ನೋಡ್ತಿದ್ಯಾ ಅಂತಾನೆ ರಾಮ್. ಅದು ನನಗೆ ಇದೆಲ್ಲ ಹೊಸ್ದಲ್ವಾ ಅಂತಾಳೆ prema. ಸೀರೆ ಅಂಗಡಿಗೆ ಬಂದಿರೋದಾ ಅಂತಾನೆ ರಾಮ್. ನಿನ್ನ ಜೊತೆಗೆ ಬಂದಿರೋದು ಅಂತಾಳೆ prema. ಮತ್ತೆ ನನ್ನ ಜೊತೆನೇ ಬರಬೇಕು ತಾನೇ, ಅಲ್ಲಿ ಇಲ್ಲಿ ನೋಡ್ತಾ ನಿಂತ್ಕೊಂಡ್ರೆ ಹೇಗೇಳು, ನಿನಗೆ ಗೊತ್ತಲ್ವಾ ನಾನು ನಡೆಯೋದ್ರಲ್ಲಿ ಫಾಸ್ಟ್ ಅಂತ, ಬಾ ನನ್ನ ಜೊತೆ ಅಂತ ಪ್ರೇಮನ ಕೈನ ರಾಮ್ ಹಿಡ್ಕೋತಾನೆ. prema ಖುಷಿಯಿಂದ ರಾಮನ್ನೇ ನೋಡ್ತಾಳೆ. ಈಚೆ ಮಾಧವ ಸೂಟ್ ಹಾಕ್ಕೊಂಡು ರೆಡಿಯಾಗಿ ಕಾರ್ ಹತ್ರ ಬಂದು ಸ್ಟೈಲ್ನಲ್ಲಿ ನಿಂತ್ಕೊಂಡು, kavya ಇವತ್ತು ನನ್ನನ್ನು ಈ ಬಟ್ಟೆಲಿ ನೋಡ್ತಿದ್ದಂಗೆ ತಲೆ ತಿರುಗಿ ಬೀಳೋದು ಪಕ್ಕ, ಇವನು ನಮ್ಮ ಮಹಾದೇವನೇನಾ ಅಥವಾ ಫಾರಿನಿನಿಂದ ಬಂದಿರೋ ನಮ್ಮ ಅಪ್ಪನ ಅಳಿಯನ ಅಂತ ಬಾಯಿ ಮೇಲೆ ಬೆರಳಿಟ್ಕೊಂಡು ಬೇಕು ಹಂಗೆ ಬರ್ತೀನಿ ನೋಡ್ತಿರು, ಆ ಪಾರ್ಟಿನ ಟುಸ್ಸು ಪುಸ್ಸು ಅಂತ ಇಂಗ್ಲೀಷ್ ಮಾತಾಡೋರು ಬರ್ತಿರ್ತಾರೆ, ನಾನು ಒಸಿ ಅಭ್ಯಾಸ ಮಾಡ್ಕೊಳ್ಳೋಣ. Hello, thank you please, no no, yeah yeah, my name Mahadeva, yeah yeah super ಅಂತಾನೆ ಮಹಾದೇವ. ಈಚೆ kavya ಮಹಾದೇವನಿಗೆ ಕಾಲ್ ಮಾಡ್ತಾಳೆ. ಆಗ ಮಹಾದೇವ, ಹಲೋ ಹೇಳು ಡ್ರಾಯರ್ ಅಂತಾನೆ. ಏನು ಏನಂದೆ ನೀನು ಅಂತಾಳೆ kavya. ಡ್ರಾಯರ್ ಹೆಂಗಿದೆ ಇಂಗ್ಲೀಷು ಅಂತಾನೆ ಮಹಾದೇವ. ನಿನ್ನ ಮುಖ ನೋಡ್ಕೊ, ಅದು ಡ್ರಾಯರ್ ಅಲ್ಲ ಡಿಯರ್ ಅಂತಾಳೆ kavya. ಯಾ ಯಾ ಅಂತಾನೆ ಮಹಾದೇವ. ಮಹಾದೇವ, ಏನಾಗಿದೆ ನಿನಗೆ, ಬಿಸಿಲು ಏನಾದರೂ ಜೋರಾಗಿ ಹೊಡೆದು ನಿನ್ನ ತಲೆ ಕೆಟ್ಟಿದ್ಯಾ ಅಂತಾಳೆ kavya.
ತಲೆ ಕೆಟ್ಟಿಲ್ಲ ಕಣಮ್ಮ, ನನ್ನ ಹೃದಯ ಹೊಡ್ಕೋತಾ ಇದೆ. ನಿನಗೂ ನನ್ನನ್ನು ಯಾವಾಗ ನೋಡ್ತೀಯೋ ಅನ್ನಿಸ್ತಿರ್ಬೇಕಲ್ವಾ? ಸಂಜೆವರೆಗೆ ಕಾಯೋಕ್ಕಾಗ್ತಿಲ್ಲ ತಾನೇ, ಅದಕ್ಕೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದೆಯಾ ಅಂತಾನೆ ಮಾದೇವ. ಸಾಕು ನಿಲ್ಲಿಸು, ಸಂಜೆ ಆರು ಗಂಟೆಗೆ ಇಲ್ಲಿಂದ ಹೊರಡಬೇಕು ಅಂತ ಹೇಳೋದನ್ನು ಮರ್ತಿದ್ದೆ, ಅದಕ್ಕೆ ಫೋನ್ ಮಾಡಿದೆ ಅಷ್ಟೇ. ಆರು ಗಂಟೆ ಅಷ್ಟೊತ್ತಿಗೆ ಕರೆಕ್ಟ್ ಟೈಮಿಗೆ ಬಂದರೆ ಸಾಕು. ಬರೋ ಟೈಮ್ಗೆ ತೋಟದ ಹತ್ರ ಹೋಗಿ ಮಣ್ಣಲ್ಲಿ ಬಿದ್ದು ಬರಬೇಡ, ನಾನು ಹೇಳಿದ ಅರ್ಥ ಆಯ್ತಾ ಅಂತಾಳೆ ಕಾವ್ಯ. ಅಯ್ಯೋ ಕಾವ್ಯ, ನಾನು ಯಾರೂ ಜಗಳ ಯಾರ ಹತ್ರನೂ ಜಗಳ ಕಾಯೋಕ್ಕಿಲ್ಲ, ಮಣ್ಣಲ್ಲೂ ಬೀಳೋಕ್ಕಿಲ್ಲ, ಓಕೆ ಅಂತಾನೆ ಮಾದೇವ. ಹಾಂ, ಕರೆಕ್ಟಾಗಿ ಆರು ಗಂಟೆಗೆ ಬಾ ಕಾವ್ಯ. ಸಂಜೆನಾ? ಸಂಜೆವರೆಗೂ ಯಾಕೆ ಕಾಯಿಸ್ತೀಯಾ ಚಿನ್ನಿ, ಮಧ್ಯಾಹ್ನಕ್ಕೆಲ್ಲ ಬಂದುಬಿಡ್ತೀನಿ ಬಿಡು ಅಂತಾನೆ ಮಾದೇವ. ಯಪ್ಪಾ ನಿನ್ನ ಡ್ರಾಮ ಸಾಕು ಮಾಡು, ನನ್ನ ಕೈಲಿ ಕೇಳೋಕ್ಕಾಗಲ್ಲ ಅಂತ ಕಾಲ್ ಕಟ್ ಮಾಡ್ತಾಳೆ Kavya. You cutting the phone, I can't believe this. ಅಲ್ಲಲ್ಲೇ ಮಹಾದೇವ, ನಿನಗೆ ನನ್ನ ದೃಷ್ಟಿನೇ ತಾಗ್ತೈತೆ ಕಣೋ, ಮೊದಲು ಮನೆಗೆ ಹೋಗಿ ಅಮ್ಮನ ತಾವ ದೃಷ್ಟಿ ತಗೋಬಾರ್ದು ಅಂತ ಮಹಾದೇವ ಕಾರಲ್ಲಿ ಬರುವಾಗ ಎದುರಿಂದ ಒಂದು ಕಾರು ಇವನ ಕಾರುಗೆ ಡ್ಯಾಶ್ ಆಗುತ್ತೆ. ಈಚೆ ರಾಮ್, prema ನನ್ನ ಮುಖ ಯಾಕೆ ನೋಡ್ತಿದ್ಯಾ, ಸೀರೆ ಸೆಲೆಕ್ಟ್ ಮಾಡು ಅಂತಾನೆ. ಯಾರಿಗೆ ಅಂತಾಳೆ. ನನಗೆ ಅಂತ prema, ನಿನ್ನ ಶಾಪಿಂಗ್ಗೆ ಕರ್ಕೊಂಡು ಬಂದಿದ್ದೀನಿ ಅಂದಮೇಲೆ ಸೀರೆ ನಿನಗೆ ತಾನೇ, ನಿನಗೆ ಯಾವ ಸೀರೆ ಬೇಕು, ಎಷ್ಟು ಸೀರೆ ಬೇಕು ತಗೋ, ಎಷ್ಟು ರೇಟ್ ಆದರೂ ಪರವಾಗಿಲ್ಲ ಅಂತಾನೆ ರಾಮ್. ರಾಮ್, ಮೊದಲನೇ ಸಲ ನೀನು ಸೀರೆ ಕೊಡಿಸ್ತಿರೋದಲ್ವಾ, ಸೀರೆ ನೀನೇ ಸೆಲೆಕ್ಟ್ ಮಾಡು, ನೀನು ಸೆಲೆಕ್ಟ್ ಮಾಡಿರೋದನ್ನೇ ನಾನು ಉಟ್ಕೋತೀನಿ ಅಂತಾಳೆ prema. ನಾನಾ ಅಂತಾನೆ ರಾಮ್. ಆಗ ಅಂಗಡಿಯವರು, ಸರ್ ಮೇಡಮ್ ನಿಮ್ಮನ್ನು ನೋಡಿದರೆ ಹೊಸದಾಗಿ ಮದುವೆ ಆಗಿರೋ ಜೋಡಿ ಥರ ಕಾಣ್ತೀರಾ ಅಂತಾರೆ. ಹ್ಞೂ, ಇತ್ತೀಚೆಗೆ ಮದುವೆ ಆಗಿರೋದು ಅಂತಾಳೆ prema. ಚೆನ್ನಾಗಿ ಹೊಂದ್ಕೊಂಡಿದ್ದೀರಾ ನೀವಿಬ್ಬರು ಅಂತಾರೆ. ಹ್ಞೂ, ನಾವು ಚಿಕ್ಕ ವಯಸ್ಸಿಂದನೂ ಹೀಗೆ ಅಂತಾಳೆ prema. prema, ನಮ್ಮ ಫ್ಯಾಮಿಲಿ ಹಿಸ್ಟ್ರಿ ಹೇಳಬೇಕು ಅಂದ್ಕೊಂಡಿದ್ಯಾ ಅಂತಾನೆ ರಾಮ್. ಸರ್, ನೀವೇ ನಿಮ್ಮ ಕೈಯಾರೆ ಮೇಡಮ್ಗೆ ಒಂದು ಸೀರೆ ಆರಿಸ್ಬಿಡಿ, ಅವರಿಗೆ ನೆನಪಾಗಿ ಉಳ್ಕೊಳ್ಳುತ್ತೆ ಅಂತಾರೆ. ಹೌದೌದು, ಜನ್ಮ ಪೂರ್ತಿ ಉಳ್ಕೊಳ್ಳುತ್ತೆ ರಾಮ್, ನೀನೇ ಸೆಲೆಕ್ಟ್ ಮಾಡು ಅಂತಾಳೆ prema. ಆಗ ರಾಮ್ ಸೀರೆನೆಲ್ಲ ನೋಡ್ತಾನೆ, prema ಅವನ್ನೇ ನೋಡ್ತಾಳೆ. ಆಗ ರಾಮ್ ಒಂದು ಸೀರೆನ ತೋರಿಸಿ, prema ಈ ಸೀರೆ ಹೇಗಿದೆ, ಇಷ್ಟ ಆಯಿತಾ ಅಂತಾನೆ. ನೀನು ಆರಿಸಿದ್ಯಾ ಅಂದಮೇಲೆ ಸೂಪರಾಗಿ ಇರುತ್ತೆ ಅಂತಾಳೆ prema. ಸಡನ್ನಾಗಿ ಒಪ್ಕೋಬೇಡ, ಕಲರ್ ಹೇಗಿದೆ, ಕ್ವಾಲಿಟಿ ಹೇಗಿದೆ ಚೆಕ್ ಮಾಡು, ಆ್ಯಕ್ಚುಲಿ ಸ್ಯಾರಿ ಸೆಲೆಕ್ಟಿಂಗ್ ಇದೇ ಫಸ್ಟ್ ಬಂದಿರೋದು ನಾನು ಅಂತಾನೆ ರಾಮ್. ರಾಮ್, ನನಗೆ ಕಲರ್ ಎಲ್ಲ ಮುಖ್ಯ ಅಲ್ಲ ಕಣೋ, ನೀನು ಆಯ್ಕೆ ಮಾಡಿರೋದಷ್ಟೇ ನನಗೆ ಬೇಕಾಗಿರೋದು ಅಂತಾಳೆ prema. ಸರ್, ನಿಮ್ಮ ಸೆಲೆಕ್ಷನ್ ಅದ್ಭುತ ಸರ್, ಈ ಸೀರೆಯಲ್ಲಿ ನೀವು ದೇವತೆ ಥರ ಕಾಣಿಸ್ತೀರಾ, ಈ ಸೀರೆ ಪ್ಯಾಕ್ ಮಾಡಲಾ ಅಂತಾರೆ ಅಂಗಡಿಯವರು. ಪ್ಯಾಕ್ ಮಾಡಿ ಬಿಲ್ ಮಾಡಿ ಅಂತಾನೆ ರಾಮ್. ಎಷ್ಟಾಯಿತು ಸರ್ ಅಂತ ರಾಮ್ ಬಿಲ್ ಪೇ ಮಾಡುವಾಗ ಹದಿನೈದು ಸಾವಿರ ರೂಪಾಯಿ ಸರ್ ಅಂತಾರೆ ಅಂಗಡಿಯವರು. ಏನು, ಒಂದು ಸೀರೆಗೆ ಹದಿನೈದು ಸಾವಿರನಾ ಅಂತಾಳೆ prema. prema ಪರವಾಗಿಲ್ಲ ಅಂತಾನೆ ರಾಮ್. ರಾಮ್, ನೀನೇನು, ನಿನಗೆ ಬುದ್ಧಿ ಇಲ್ವಾ, ಅವರು ಹದಿನೈದು ಸಾವಿರ ಕೇಳಿದರೆ ಹದಿನೈದು ಸಾವಿರ ಕೊಟ್ಬಿಡ್ತೀಯಾ? ಅಣ್ಣ, ನಾನೇನು ಫಾರಿನಿಂದ ಬಂದಿಲ್ಲ, ಇಲ್ಲೇ ಲೋಕಲ್ಲು ಅಣ್ಣ, ಈ ಸೀರೆಗೆ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಅಷ್ಟೇ ಕೊಡ್ಬೋದು ಅಂತಾಳೆ prema. ಮೇಡಮ್, ಪ್ಯೂರ್ ರೇಷ್ಮೆ ಸೀರೆ ಇದು ಅಂತಾನೆ ಅಂಗಡಿಯವನು. ನಾನೇನು ಬಂಗಾರದ ಸೀರೆ ಅನ್ನ, ಏನೋ ಅಂಗಡಿ ಇಟ್ಕೊಂಡು ನೂರೋ ಇನ್ನೂರು ರೂಪಾಯಿ ಲಾಭ ತಗೋಬೇಕು, ಅದು ಬಿಟ್ಟು ಹತ್ತತ್ತು ಸಾವಿರ ರೂಪಾಯಿ ನಮ್ಮ ತಲೆ ಮೇಲೆ ಮುಂಡಾಯಿಸೋದಿಕ್ಕ, ದೇವರು ಒಳ್ಳೇದು ಮಾಡ್ತಾನಣ್ಣ ನಿನಗೆ ಅಂತಾಳೆ prema.
ಪ್ಲೀಸ್ ಯಾಕೆ ಹೀಗೆ ಕಿರ್ಚ್ತಿದ್ಯಾ, ನಾನಲ್ವಾ ಕೊಡಿಸ್ತಿರೋದು ಅಂತಾನೆ ರಾಮ್. ನೀನು ಸುಮ್ಮನಿರೋ, ನಿನಗೆ ವ್ಯಾಪಾರ ಮಾಡೋಕೆ ಬರಲ್ಲ. ಸರಿ, ಈ ಸೀರೆಗೆ ಮೂರು ಸಾವಿರ ಕೊಡ್ತೀನಿ ಅಷ್ಟೇ ಅಂತಾಳೆ prema. ಮೇಡಮ್, ಇದು ರೇಷ್ಮೆ ಸೀರೆ, ಅದೇ ಅಷ್ಟಕ್ಕೆಲ್ಲ ಕೊಡೋಕ್ಕಾಗಲ್ಲ ಅಂತಾರೆ ಅಂಗಡಿಯವರು. ಹೀಗೆ ಚರ್ಚೆ ಮಾಡ್ತಾಳೆ prema. ಈಚೆ ಮಹಾದೇವ ಕಾರಿಂದ ಇಳಿತಾನೆ. ಮತ್ತೊಂದು ಕಾರಿನವನು ಇಳಿದು, ಏನಯ್ಯ ನೀನು ಸೂಟು ಬೂಟು ಹಾಕ್ಕೊಂಡ್ರೆ ದೊಡ್ಡ ಮನುಷ್ಯ ಅಂದ್ಕೊಂಡ್ಯಾ, ನನ್ನ ಹೊಸ ಕಾರನ್ನು ಗುಜ್ರಿಗೆ ಬರೋ ಹಾಗೆ ಮಾಡಿದ್ಯಲ್ಲ ಅಂತಾರೆ. ಅಣ್ಣ ಸ್ವಲ್ಪ ಸಮಾಧಾನ ಮಾಡು, ಮಾತಾಡು. ಅಲ್ಲ ಕಣಣ್ಣ, ನನ್ನ ಪಾಡಿಗೆ ನಾನು ಎಡಕ್ಕೆ ಹೋಯ್ತವ್ನಿ, ನೀನು ಸೀದಾ ಹೋಗೋದು ಬಿ ಹೋಗೋನು ಇಷ್ಟು ಬಲಕ್ಕೆ ಬಂದರೆ ನಾನೇನು ಮಾಡಬೇಕು ಅಂತೀನಿ ಅಂತಾನೆ ಮಹಾದೇವ. ನೀನೇ ಬಂದು ನನ್ನ ಗಾಡಿಗೆ ಗುದ್ದಿದ್ದು, ಈಗ ನಾಟಕ ಮಾಡ್ತೀಯಾ? ನೀನು ಬಂದೆ ಅಂತ ನನ್ನ ಗಾಡಿನ ಆ ಕಡೆಗೆ ಎಳ್ಕೊಂಡೆ ಅಂತಾರೆ ಅವರು. ಈಗೇನು ನಂದೇ ತಪ್ಪಲ್ವಾ, ಒಪ್ಕೋತೀನಿ, ಕಾರ್ ರೆಡಿ ಮಾಡಿಸ್ಕೊಡ್ತೀನಿ ಬಿಡಣ್ಣ ಅಂತಾನೆ ಮಹಾದೇವ. ಕಾರ್ ರಿಪೇರಿ ಮಾಡಿಸ್ತೀಯಾ, ದುಡ್ಡು ನಿನ್ನ ಅಪ್ಪನ ಹತ್ರ ಇದೆಯಾ? ಆಕ್ಸಿಡೆಂಟ್ ಕಾರಿಗೆ ಎಲ್ಲಯ್ಯ ಇರುತ್ತೆ ವ್ಯಾಲ್ಯೂ ಅಂತಾನೆ ಅವನು. ಆಯಿತು, ರಿಪೇರಿ ಖರ್ಚು ನಾನೇ ಕೊಡ್ತೀನಿ ಅಂತ ಹೇಳ್ತಾ ಇವನಲ್ಲ, ಮತ್ತ್ಯಾಕೆ ಹಿಂಗಾಡ್ತೀಯಾ ಅಂತಾನೆ ಮಹಾದೇವ. ಆಗ ಇನ್ಸ್ಪೆಕ್ಟರ್ ರವಿ ಬಂದು, ಏನ್ರಿ ಅದು ಗಲಾಟೆ, ಏನು ಗುದ್ಕೊಂಡಿದ್ದೀರಾ ಅಂತಾರೆ. ನಾನಲ್ಲ ಸರ್, ಇವನೇ ಬಂದು ನನ್ನ ಗಾಡಿಗೆ ಗುದ್ದಿದ್ದು ಅಂತಾನೆ ಇನ್ನೊಬ್ಬ. ಏನು ಮಹಾದೇವ ಫುಲ್ ಮಿಂಚಿಂಗು, ಜಾತ್ರೆಗೆ ಹೊರಟಂಗಿದೆ ಅಂತಾರೆ ರವಿ. ಅದೆಲ್ಲ ಬಿಡಿ, ನನ್ನ ಪಾಡಿಗೆ ನಾನು ಹಿಂಗೆ ಹೋಯ್ ಎಡಕ್ಕೆ ಹೋಯ್ತಿದ್ನಾ, ಈ ಮನುಷ್ಯ ಸೀದಾ ಹೋಗೋನು ಇಷ್ಟು ಬಲಕ್ಕೆ ಬಂದವನೇ ನೋಡಿ, ಅದಕ್ಕೆ ಹೀಗಾಯಿತು. ಆದರೂ ಪರವಾಗಿಲ್ಲ, ಖರ್ಚಿಗೆ ದುಡ್ಡು ಕೊಡ್ತೀನಿ, ರಿಪೇರಿ ಮಾಡಿಸ್ಕೊಳ್ಳಿ ಅಂತಿದ್ದೀನಿ, ಆದರೂ ಕೇಳ್ತಿಲ್ಲ ಸಾಹೇಬ್ರೆ. ನನಗೆ ಅರ್ಜೆಂಟ್ ಕೆಲಸ ಇದೆ, ನನ್ನ ಹೆಂಡರು ನನಗೋಸ್ಕರ ಕಾಯ್ತಾ ಅವಳೆ, ಬೇಕಿದ್ದರೆ ಕಾರನ್ನು ಇಲ್ಲೇ ಬಿಟ್ಟು ಹೋಗ್ತೀನಿ, ನಿಮ್ಮ ಫೋನ್ ನಂಬರ್ ಕೊಟ್ಬಿಡಿ, ಫಂಕ್ಷನ್ ಎಲ್ಲ ಮುಗಿಸಿ ರಿಪೇರಿಗೆ ಏನಾಯ್ತದೆ ಅಷ್ಟು ಕೊಟ್ಟು ನಾನು ಕಾರ್ ತೊಗೊಂಡೋಗ್ತೀನಿ ಅಂತಾನೆ ಮಹಾದೇವ. ನೋಡಿದ್ರ ಸರ್ ಇವನ ಆಟನ, ಇವನು ಯಾರೋ ಗ್ಯಾಂಗ್ನವ್ನು ಇರಬೇಕು, ಗಾಡಿನ ಇಲ್ಲೇ ಬಿಡ್ತೀನಿ ಅಂತವನೇ, ನಂಬರ್ ಕೊಡ್ತೀನಿ ಅಂತವನೇ, ನನ್ನೇ ಯಾಮಾರ್ಸೋಕೆ ನೋಡ್ತವನೆ, ಇವನ್ನ ಲಾಕ್ ಆಫಿಗೆ ಕರ್ಕೊಂಡು ಹೋಗಿ ಅಂತ ಇನ್ನೊಂದು ಕಾರ್ನವ್ನು ಹೇಳ್ತಾನೆ. ನೋಡಿ ಸರ್, ನನಗೆ ಅರ್ಜೆಂಟ್ ಕೆಲಸ ಇದೆ, ಅರ್ಥ ಮಾಡ್ಕೊಳ್ಳಿ ಸರ್ ಅಂತಾನೆ ಮಹಾದೇವ. ರೀ, ಇವನು ಯಾವ ಗ್ಯಾಂಗ್ನವನು ಅಲ್ಲ, ಮಹಾದೇವ ಅಂತ ಒಳ್ಳೆ ಹೆಸರಿರೋ ಮನುಷ್ಯ, ಆದರೂ ಪ್ರೊಸೀಜರ್ ಎಲ್ಲರಿಗೂ ಒಂದೇ. ಮಹಾದೇವ ನಡೀರಿ ಸ್ಟೇಷನ್ಗೆ ಬನ್ನಿ ಅಂತ ರವಿ ಹೊರಡ್ತಾರೆ. ಗಾಡಿನ ತಗೊಂಡು ಸ್ಟೇಷನ್ಗೆ ಬನ್ನಿರಿ ಅಂತ ಬೇರೆಯವ್ರಿಗೆ ಹೇಳ್ತಾರೆ. ಈಚೆ prema ಚೌಕಾಶಿ ಮಾಡೋದನ್ನು ಶಾಕ್ನಿಂದ ರಾಮ್ ನೋಡ್ತಾನೆ. ಆಗ ಸ್ನೇಹ ಪ್ರೇಮ್ ರಾಮನ್ನ ನೋಡ್ತಾಳೆ. ಈಚೆ ಅಂಗಡಿಯವರು ಚೌಕಾಶಿ ಮಾಡೋಕ್ಕಾಗಲ್ಲ ಅಂತಾರೆ. ಆದರೆ prema ಅವ್ರ ರೇಟನ್ನು ಒಪ್ಪಲ್ಲ. prema, ಇದು ದೊಡ್ಡ ಫೇಮಸ್ ಅಂಗಡಿ, ಸೀರೆ ಕ್ವಾಲಿಟಿ ಹಂಗೆ ಇರುತ್ತೆ ಅಂತಾನೆ ರಾಮ್. ಅಂಗಡಿ ಬಾಡಿಗೆನೂ ನಮ್ಮ ತಲೆ ಮೇಲೆ ಹಾಕ್ತಾರೆ, ಬೇರೆ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ, ಈ ಥರ ಹದಿನೈದು ಸಾವಿರ ಸೀರೆ ಹತ್ತು ಸೀರೆನ ತಗೋಬೋದು ಅಂತಾಳೆ prema. prema, ನೀನು ಈ ರೇಟ್ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಈ ಸೀರೆ ನಿನಗೆ ಕೊನೆವರೆಗೂ ನೆನಪಿರುತ್ತಲ್ವ prema, ಇದು ಅಂದಾಜು ಬಿಲ್ಲು, ಅದ್ರ ಮೇಲೆ ಡಿಸ್ಕೌಂಟ್ ಇರುತ್ತೆ ಅಲ್ವೇನ್ರಿ? ಹ್ಞೂ ಅಂತೆ ನೋಡು ಅಂತಾನೆ ರಾಮ್. ಹೌದು ಮೇಡಮ್, ನಾವು ಫೈನಲ್ ಬಿಲ್ನ ಭಾರಿ ಡಿಸ್ಕೌಂಟ್ ಮಾಡ್ತೀವಿ ಅಂತಾರೆ ಅಂಗಡಿಯವರು. ನಿಜವಾಗ್ಲೂ ಹೌದಾ, ಮೊದಲೇ ಹೇಳಿದಿದ್ರೆ ಜಗಳನಾದರೂ ನಿಲ್ತಿತ್ತು ಅಂತಾಳೆ prema. ಸರ್ ನೀವು ಬಿಲ್ ಮಾಡಿ ಅಂತ ರಾಮ್ ದುಡ್ಡು ಕೊಟ್ಟು, ಸರ್ ಜ್ಯುವೆಲರಿ ಶಾಪ್ ಎಲ್ಲಿದೆ ಅಂತಾನೆ ರಾಮ್. ಪಕ್ಕದ ರೋಡಲ್ಲಿದೆ ಅಂತಾರೆ ಅಂಗಡಿಯವರು. ನಾನು ಕಳೆದೇ ಹೋದರೆ ಕಷ್ಟ, ಕೈ ಹಿಡ್ಕೊ ಅಂತಾಳೆ prema. ರಾಮ್ ಕೈ ಹಿಡ್ಕೋತಾನೆ. ಸ್ನೇಹ ಅದನ್ನೆಲ್ಲ ನೋಡಿಕೊಂಡು ಸಿಟ್ಟಿಂದ ಈಚೆ ಬರ್ತಾಳೆ. ಈಚೆ ಮಹಾದೇವ, ಸರ್ ಬೇಗ ಕಳಿಸ್ಕೊಡ್ತೀರಾ ತಾನೆ ಅಂತಾನೆ. ಮೊದಲು ಒಳಗೆ ನಡೆಯೋ, ಆಮೇಲೆ ಮಾತಾಡೋಣ ಅಂತಾರೆ ರವಿ. ಟೈಮ್ಗೆ ಸರಿಯಾಗಿ ಹೋಗಿಲ್ಲ ಅಂದರೆ ಆ ಕಾಡು ರಾಕ್ಷಸಿ ತನ್ನ ರಾಕ್ಷಸಿ ರೂಪ ತಾಳ್ಬೋದು. ಥೂ, ಬರ್ತಾ ಇರೋ ಕೋಪಕ್ಕೆ ಈ ನನ್ನ ಮಗನ ನೆಲಕ್ಕೆ ಎತ್ತಿ ಬಡ್ದು ಹಾಕಬೇಕು ಅನ್ನಿಸ್ತೈತೆ. ನಿನ್ನ ಹೆತ್ತವನ ಹೊಟ್ಟೆ ತಣ್ಣಗೈತೆ ಕಣ್ಲಾ, ಇಲ್ಲ ಅಂದಿದ್ರೆ ಇವತ್ತು ನೀನು ನಾಲ್ಕು ಜನರ ಮೇಲೆ ಮೆರವಣಿಗೆ ಹೋಯ್ತಿದ್ದೆ ಅಂತ ಮಹಾದೇವ ಯೋಚನೆ ಮಾಡಿ ಸ್ಟೇಷನ್ ಒಳಗೆ ಹೋಗ್ತಾನೆ. ಈಚೆ ರವಿ ಭರತ್ಗೆ ಕಾಲ್ ಮಾಡಿ, ನೀವು ಹೇಳ್ದಂಗೆ ಪ್ಲಾನ್ ವರ್ಕ್ ಆಗಿದೆ, ಆ ಮಹಾದೇವನ ಕರ್ಕೊಂಡು ಬಂದಿದ್ದೀವಿ, ಡ್ರೈವರ್ ಕೂಡ ನಮ್ಮ ಕಂಟ್ರೋಲ್ನಲ್ಲೇ ಇದ್ದಾನೆ ಅಂತಾರೆ ರವಿ. ಮಹಾದೇವ ನಾಳೆ ಬೆಳಿಗ್ಗೆವರೆಗೂ ಸ್ಟೇಷನಿಂದ ಆಚೆ ಬರಬಾರ್ದು, ರಾತ್ರಿ ಎಲ್ಲ ಅವನಲ್ಲೇ ಇಟ್ಕೊಳ್ಳಿ ಅಂತಾನೆ ಭರತ್. ಸರಿ ಸರ್, ನಾನು ನೋಡ್ಕೋತೀನಿ ಅಂತಾರೆ ರವಿ. kavya ನ ಕರ್ಕೊಂಡು ಗೆಟ್ ಗೆಟ್ ಟುಗೆದರ್ ಪಾರ್ಟಿಗೆ ಹೋಗಬೇಕು ಅಂತ ಕನ್ಸು ಕಾಣ್ತಿದ್ಯಾ? ನಿನ್ನ ಪ್ಲ್ಯಾನ್ ಫಿನಿಶ್ ಇವತ್ತು, kavya ಹೋಗೋದು ನನ್ನ ಜೊತೆ ಅಂತ ನಗ್ತಾನೆ ಭರತ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.